ಶಾಸಕರು ಮತ್ತೆ ಯಾವುದೇ ಕಾರಣದಲ್ಲೂ ಪಕ್ಷ, ಜಾತಿ ಭೇದ ಯಾವುದು ಮಾಡಲ್ಲ, ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಇಪ್ಪತ್ತೈದು ವರ್ಷದ ಈ ಭಾಗಕ್ಕೆ ಬಂದವರೆ ಇಪ್ಪತ್ತೈದು ವರ್ಷದ ಕೆಲಸ ಮಾಡ್ಕೊಂಬತ್ತಾರೆ, ಅದ್ರಲ್ಲಿ ಎರಡು ಮಾತೇನಿಲ್ಲ. ಪ್ರತಿಯೊಂದು ಸರ್ಕಾರ ವ್ಯವಸ್ಥೆಯಿಂದನೇ ಮಾಡಿರೋದು ಇದು. ನಾವು ಯಾವುದೇ ಒಂದು ಪಕ್ಷ ಇದರಿಂದ ನಾವು ಮಾಡ್ಕೊಂಡ್ ಬಂದಿಲ್ಲ. ಇಲ್ಲಿ ನಾವು ಸರ್ಕಾರದ ಮೇಲೆ ಹೋರಾಟ ಮಾಡಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯಿಂದ ನಾವು ಸುಮಾರು ಇಪ್ಪತ್ತೆಂಟು ವರ್ಷ ಹೋರಾಟ ಮಾಡಿದ್ದಕ್ಕೆ ಈ ಒಂದು ಊರು ಆರು ಎಕರೆ ಭೂಮಿ ಮಂಜೂರಾತಿ ಮಾಡಿಸಿ ಮನೆಗಳು ಐದು ಸಾವಿರ ಡಿ ಟಿ ಕಟ್ಟಿ ಜನಗಳು ಅವತ್ತು ಬಿ ಬಿ ಎಂ ಪಿಯಲ್ಲಿ ಕೆಲಸಕ್ಕೆ ಹೋಗ್ತಾ ಇದ್ರು. ಅವ್ರ ಹತ್ರ ಐದು ಸಾವಿರ ರೂಪಾಯಿ ಕಟ್ಟಾಗ ಅವ್ರ ಹತ್ರ ಹಣ ಇರಲಿಲ್ಲ. ಅಂತ ಟೈಮಲ್ಲಿ ಅವ್ರ ಹತ್ರ ಹತ್ರ ಕೈ ಬದಲಾವಣೆ ಮಾಡಿ ಅವರ ಎಂಟುನೂರು ರೂಪಾಯಿ ಕೊಡ್ತಾ ಇದ್ರು ಅವ್ರಿಗೆ. ಯಾರಿಗೆ? ಬಿ ಬಿ ಎಂ ಪಿಲಿ ಕೆಲಸ ಮಾಡ್ತಾ ಇತ್ತು ಅವ್ರಿಗೆ. ಅಂಥವ್ರಿಗೆ ಅವಾಗ ಐದು ಸಾವಿರ ರೂಪಾಯಿ ಕಟ್ಟಕ್ಕೆ ಅವ್ರಿಗೆ ತುಂಬ ತೊಂದರೆ ಇತ್ತು. ಅವಾಗೆಲ್ಲ ನಾವೆಲ್ಲ ಅದಕ್ಕೆ ಅವ್ರಿಗೆಲ್ಲ ಕೈ ಜೋಡಿಸಿ ಇವತ್ತು ಡಿ ಡಿ ಕಟ್ಟಿಲ್ಲ ಅಂದ್ರೆ ನಿಮ್ಮ ಮನೆಗಳು ಸಿಕ್ಕಲ್ಲ, ಸೂರು ಸಿಕ್ಕಲ್ಲ. ಆ್ಯಕ್ಚುಲಿ ಇದು ಸರ್ವೆ ನಂಬರ್ ನೂರ ಎಪ್ಪತ್ತು ನೂರ ಎಪ್ಪತ್ತೊಂದು ಇದು ಜಾಗ ನಮ್ಮ ತಾತ ಅವ್ರದ್ದು ಗಿರಿಯಪ್ಪ ಬಿಂದಗಪ್ಪ ಅಂತ ಅಂದ್ಬಿಟ್ಟು ಗಿರಿಯಪ್ಪ ಅವರು, ನಾವು ಅವ್ರ ಮೊಮ್ಮಗ. ಈ ಜಾಗದಲ್ಲಿ ಇವತ್ತು ನಮ್ಗೆ ಇನ್ನೂ ಮೂವತ್ತು ವರ್ಷ ಆಗಿದೆ ಕೇಸಾಗಿ. ಮೂವತ್ತು ವರ್ಷ ತೊಂಬತ್ತೇಳರ ಕೇಸ್ ಅಟೆಂಡ್ ಮಾಡಿರೋದು ಇದುವರೆಗೂ ನಮಗೆ ಕೇಸ್ ಹನ್ನೊಂದನೇ ತಾರೀಕು ಒಂದು ಕೇಸ್ ಇದೆ, ಇವತ್ತು ಹೋಗ್ಬೇಕು. ನಮ್ಮ ಇದ್ರೇನು ಕರ್ನಾಟಕ ಕೊಚ್ಚ ಇದರಲ್ಲಿ ಏನೂ ನಮಗೆ ಸಹಾಯ ಆಗಿಲ್ಲ.
ಸ್ಲಮ್ ಬೋರ್ಡಿಂದ.
ಸ್ಲಮ್ ಬೋರ್ಡ್ ಅಲ್ಲ ಇದು, ಗೃಹ ಮಂಡಳಿಯಿಂದ, ಗೃಹ ಮಂಡಳಿ ಜಾಗ ಒತ್ತುವರಿ ಆಗಿರೋದು ಇದು ಹನ್ನೆರಡು ಎಕರೆ.
ಹಾಂ, ಓಕೆ ಓಕೆ. ಇವಾಗ ಏನು ಹಕ್ಕುಪತ್ರ ಎಲ್ಲ ಕೊಟ್ಟಿದ್ದಾರಾ ಸರ್? ಏನು ಹಕ್ಕುಪತ್ರ?
ಇದಕ್ಕೆ ಮನೆಗಳಿಗೆಲ್ಲ ಹಕ್ಕುಪತ್ರ ಕೊಟ್ಟಿದ್ದಾರೆ, ನಾವೇ ಅದು ನಿಂತು ಮಾಡಿಸಿದ್ದೀವಿ.
ಹಾಂ,
ಹಕ್ಕುಪತ್ರ ಎಲ್ಲ ಸ್ಲಮ್ ಅಲ್ಲ ಅದು, ಆಶ್ರಯದಿಂದ ಆಗಿರೋ ಸ್ಲಮ್ ಇಲ್ಲ.
ಓಕೆ, ಹಾಂ, ಓಕೆ ಓಕೆ. ಈ ಈಗ ಎಮ್ ಎಲ್ ಎ ಅವರು ಉದ್ಘಾಟನೆ ಮಾಡೋರು ಸರ್ ಉದ್ಯಾನವನ, ಈಗ ತಾವು ಒಂದು ನೇತೃತ್ವದಲ್ಲಿ ಎಲ್ಲ ಆಯಿತು, ಏನು ಹೇಳ್ತೀರಾ ಅದಕ್ಕೆ?
ಹೌದು. ಹ್ಮ್ ಏನಿಲ್ಲ, ಅವರು ಕೆಲಸ ಕೆಲಸ ಇದ್ರಲ್ಲಿ ಯಾವ್ದು ಹಿಂದೆ ಇಂಜುರಿ ಇಲ್ಲ. ಅವರು ಕೆಲಸ ಮಾಡೋದ್ರಲ್ಲಿ ಶಾಸಕರು ಮತ್ತೆ ಯಾವುದೇ ಕಾರಣದಲ್ಲೂ ಕೆಲಸ ಮಾಡೋದ್ರಲ್ಲಿ ಯಾವ ಇದನ್ನ ಇರಲಿ ಪಕ್ಷ ಜಾತಿ ಭೇದ ಯಾವುದು ಮಾಡಲ್ಲ, ಅವ್ರು ಕೆಲಸ ಮಾಡ್ತಾ ಇದ್ದಾರೆ.
ಓಕೆ. ಹ್ಞೂ ಹ್ಞೂ ಓಕೆ
ಇವತ್ತಿನ ಅಂತಲ್ಲ, ಅಲ್ಲಿ ಇಪ್ಪತ್ತು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದ ಈ ಭಾಗಕ್ಕೆ ಬಂದವರೆ ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ಕೊಂಬತ್ತಾರೆ, ಅದ್ರಲ್ಲಿ ಎರಡು ಮಾತೇನಿಲ್ಲ.
ಓಕೆ
ಬಟ್ ಏನಂತಂದ್ರೆ ನಮಗೆ ಸರ್ಕಾರದಿಂದ ನಮಗೆ ಇದೊಂದು ಮಂಜೂರಾತಿ ಆಗಿಲ್ಲ, ನಮ್ಗೆ ಹಣ ಆಗಿಲ್ಲ ಅಂತ ನಾವು ಕೆ ಎಚ್ ಪಿ ಬಗ್ಗೆ ಮಾತಾಡ್ತಾ ಇದ್ವಿ ಹೊರತು ಶಾಸಕರ ಬಗ್ಗೆ ನಾವೇನು ಮಾತಾಡ್ತಾ ಇಲ್ಲ.
ಓಕೆ
ಅರ್ಥ ಆಯ್ತಾ?
ಓಕೆ
ಇಲ್ಲೊಂದು ಈ ಜನಗಳಿಗೆ ನಡ್ಕೊಂಡು ಹೋಗೋದಕ್ಕೋಸ್ಕರ ಇಲ್ಲೊಂದು ಇದಾಗಬೇಕು, ಮೋರಿ ಆಗ್ಬೇಕು. ಅಲ್ಲಿ ಮೋರಿ ಆದ್ಮೇಲೆ ಅಲ್ಲಿ ಹೊರಚಂಡಿ ಅಲ್ಲ, ಹೊರಚಂಡಿ ಎಲ್ಲ ಇದೆ ರೋಡ್.
ಓಕೆ. ಒಳಚರಂಡಿ ಮೋರ್ ಸಪ್ರೇಟ್.
ಇಲ್ಲಿ ಏನ್ ಸೇತುವೆ ಪಕ್ಕದಲ್ಲಿ ಮೋರಿ ಇದೆ, ಈ ಪಾರ್ಕ್ ಪಕ್ಕದಲ್ಲೇ ಮೋರಿ ಹೋಗುತ್ತೆ.
ಓಕೆ. ಹಾಂ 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 ಹಾಂ
ಆ ಅಲ್ಲಿ ಒಂದು ಮೋರಿ ಆಗ್ಬಿಟ್ಟು ಇಲ್ಲಿ ಜನಗಳನ್ನೆಲ್ಲ ನಡ್ಕೊಂಡು ಹೋಗಕ್ಕೆ ಸುಮಾರು ಮೂರು ಕಿಲೋಮೀಟರ್ ಒಳಗಡೆ ಸುತ್ಕೊಂಡ್ ಬರ್ಬೇಕು ಅವರು.
ಹಾಂ ಹಾಂ
ಇಲ್ಲಿ ಹೋದ್ರೆ ನಿಯರ್ ನಮ್ಮ ಕಣ್ಣು ಬೆಳಕು ಹಾಸ್ಪಿಟಲ್ ನಿಯರ್ ಇದೆ ಅದು.
ಓಕೆ ಓಕೆ. ಹಾಂ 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 ಹಾಂ.
ಅದೊಂದು ಸರ್ಕಾರಕ್ಕೆ ಇವತ್ತು ನಾವು ಹೇಳಿದ್ವಿ, ಸಾಹೇಬ್ರ ಮನವಿ ಮಾಡಿದ್ವಿ.
ಮನವಿ ಮಾಡಿದ್ದೀರಾ? ಓಕೆ.
ಸಾಹೇಬರು ಫಸ್ಟ್ ಅದ್ ನೋಡಿ ಅನ್ಬಿಟ್ಟು ಯಾರಿಗ ಎ ಡಬ್ಲ್ಯೂ ಅವ್ರಿಗೆಲ್ಲ ಫೋನ್ ಮಾಡಿ ಹೇಳ್ತೀವಿ. ಇಲ್ಲೇ ಅಧಿಕಾರಿಗಳೆಲ್ಲ ಬಂದಿದ್ರು, ಕೆಲವ್ರಿಗೆಲ್ಲ ಹೇಳಿದ್ರು, ಕೆಲವರೆಲ್ಲ ಇಲ್ಲಿದ್ದವ್ರಿಗೆಲ್ಲ ಹೇಳಿ ಅದು ಮುಂದಿನ ದಿನಗಳಲ್ಲಿ ಅದನ್ನು ಅದನ್ನೇ ಫಸ್ಟ್ ಈ ಊರಿಗೆ ಕೆಲಸನ ಮಾಡ್ಕೊಡ್ತೀವಿ ಅಂತ ಹೇಳವ್ರೆ.
ಓಕೆ ಹಾಂ ಓಕೆ.
ಅವ್ರಿಗೂ ಮತ್ತೆ ಎಲ್ಲರಿಗೂ ಈ ಕ್ಷೇತ್ರದ, ನಮ್ಮ ಯಶವಂತಪುರ ಕ್ಷೇತ್ರದ ಎಲ್ಲರ ಜನತೆಗೂ ಈ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ ಈ ಎರಡು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.